Arasi Varthe, ಇದು ಸುದ್ದಿ ಸಮಯ.
ಸುಪ್ರಸಿದ್ಧ ಮೈಸೂರು ಜಿಲ್ಲೆ ಸುತ್ತೂರು ಜಾತ್ರಾ ಮಹೋತ್ಸವವು ಫೆಬ್ರವರಿ ಆರರಿಂದ ಹನ್ನೊಂದರವರೆಗೆ ನಡೆಯಲಿದೆ. ಅರಸೀಕೆರೆ ನಗರಕ್ಕೆ ಆಗಮಿಸಿದ್ದ ಸುತ್ತೂರು ಜಾತ್ರಾ ಮಹೋತ್ಸವ ಪ್ರಚಾರ ಸಮಿತಿ ರಥಯಾತ್ರೆಗೆ ವಿವಿಧ ಗಣ್ಯರು ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿಎಸ್ ಪರಮೇಶ್ವರಪ್ಪ, ಹಿರಿಯ ಮುಖಂಡ ಜಿಬಿ ಶಶಿಧರ್, ವಿವೇಕಾನಂದ ಶಿಕ್ಷಣ ಮಹಾವಿದ್ಯಾಲಯ ಪ್ರಾಂಶುಪಾಲ ಡಾಕ್ಟರ್ ಮಲ್ಲಿಕಾರ್ಜುನ ಮತ್ತು ಶ್ರೀಮಠದ ವಕ್ತಾರ ಶಿವನಂಜಪ್ಪ, ಮುಖಂಡರಾದ ದಂದೂರು ರವಿ, ಜಿವಿ ಬಸವರಾಜು, ಪಂಚಾಕ್ಷರಿ, ರೈಲ್ವೆ ಮಹಾದೇವ್, ಪ್ರಕಾಶ್, ಧನಂಜಯ್ ಮೂರ್ತಿ, ಮಲ್ಲಿಕಾರ್ಜುನ, ಮಂಜುನಾಥ್ ಪಂಡಿತ್, ದಿವಾಕರ ವೀರಣ್ಣ, ರೋಟರಿ ಅರುಣ್, ಮಧು ಫಿಸಿಯೋ, ಭೋಜನಾಯಕ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸುತ್ತೂರು ಜಾತ್ರಾ ಮಹೋತ್ಸವ ಆಯೋಜಿಸಲಾಗಿದೆ. ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಭವ್ಯ ಪರಂಪರೆ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ಐದು ದಿನಗಳ ಕಾಲ ನಡೆಯಲ್ಪಡುವ ವೈಭವ ಕಾರ್ಯಕ್ರಮಗಳಿಗೆ ಸಾವಿರಾರು ಭಕ್ತರು ಸಾಕ್ಷೀಕರಿಸಲಿದ್ದಾರೆ.
ಅರಸೀಕೆರೆ ಕ್ಷೇತ್ರಕ್ಕೆ ಪ್ರತಿ ವರ್ಷದಂತೆ ಸುತ್ತೂರು ಜಾತ್ರಾ ಮಹೋತ್ಸವದ ರಥವನ್ನು ಸ್ವಾಮೀಜಿಯವರು ಈ ರಾಜ್ಯದಾದ್ಯಂತ ಅಂದರೆ ವಿಂಗಡಣೆ ಮಾಡಿದ್ದಾರೆ, ಡಿವಿಷನ್ಗಳು ಮಾಡಿ ಮೈಸೂರು, ಮಂಡ್ಯ, ಹಾಸನ ಈ ಭಾಗಕ್ಕೆ ರಥಯಾತ್ರೆಯನ್ನು ಕಳಿಸಿರ್ತಕ್ಕಂಥದ್ದು. ಬಹುಶಃ ಇವತ್ತು ನಮಗೆ, ಯಾಕೆಂದರೆ ಸುತ್ತೂರು ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ಅದರಲ್ಲಿ ವರ್ಗರಹಿತ ಸಮಾಜ ಏನಾದ್ರು ನಿರ್ಮಾಣ ಆಗಿದ್ರೆ ನಮ್ಮ ಸುತ್ತೂರು ಶ್ರೀಗಳಿಂದ. ಯಾಕೆಂದರೆ ಅಲ್ಲಿ ಸಿದ್ಧಗಂಗಾ ಬಿಟ್ಟರೆ ಸುತ್ತೂರು ಇವತ್ತು ಪ್ರತಿಯೊಂದು ವರ್ಗದ, ಪ್ರತಿಯೊಂದು ಸಮಾಜದ ವರ್ಗದವರಿಗೆ ಅಲ್ಲಿ ವಿದ್ಯಾಭ್ಯಾಸನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಬಹುಶಃ ನಾನೇ ವರ್ಷದಲ್ಲಿ ಒಂದು ಏಳೆಂಟು ಜನ ಹಾಸ್ಟೆಲ್ ಸೀಟ್ ಕೊಡ್ಸೋದೇ ಆಗಲಿ, ಕಾಲೇಜ್ ಸೀಟ್ ಕೊಡ್ಸೋದೇ ಆಗಲಿ, ಸಾವಿರಾರು ಜನ ಈ ತಾಲೂಕಿನಿಂದ ಅಲ್ಲಿ ಹಾಸ್ಟೆಲ್ಲಿ ವಿದ್ಯಾಭ್ಯಾಸನ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅಂಥ ಪುಣ್ಯ ಪುರುಷರು ಹಿಂದಿನ ಪೂಜ್ಯ ಜಗದ್ಗುರುಗಳು ಶಿವರಾತ್ರೀಶ್ವರರು ಏನು ನಡೆಸ್ಕೊಂಡು ಬಂದಿದ್ದಾರೆ, ಅದೇ ಹಾದಿಯಲ್ಲಿ.
ಅದರದ ಸಂದರ್ಭದಲ್ಲಿ ಎಲ್ಲ ನಮ್ಮ ಹಳೆ ಮೈಸೂರು ಭಾಗ ಇರ್ಬೋದು, ಉತ್ತರ ಕರ್ನಾಟಕ ಭಾಗ ಇರ್ಬೋದು, ಎಲ್ಲ ಕಡೆ ಪರಂಪರೆ. ಹಿಂದೆ ಒಂದು ಜಾತ್ರೆ ನಡೆಯುತ್ತೆ ಅಂದ್ರೆ ಎಲ್ಲ ಮುಂಚೆನೆ ಒಂದು ತಿಂಗಳು ಮುಂಚೆ ಎಲ್ಲ ಸಾರ್ ಹಾಕಿ ಇಂಥ ದೇವತೆ ಗ್ರಾಮ ನಡೆಯುತ್ತೆ, ಇಂಥ ಜಾತ್ರೆ ನಡೆಯುತ್ತೆ, ಇಂಥ ಸ್ವಾಮೀಜಿಯವರ ಒಂದು ಧರ್ಮ ಕಾರ್ಯ ನಡೆಯುತ್ತೆ ಅಂತ ಹೇಳ್ತಾ ಇದ್ರು. ಈಗ ಸುಮಾರು ವರ್ಷಗಳಿಂದ ನಮ್ಮ ಸುತ್ತೂರು ಮಠದಿಂದ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಸುತ್ತೂರು ಮಠದ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳ್ಬೇಕಾದಿಲ್ಲ. ವಿದ್ಯಾದಾನ ಇರ್ಬೋದು, ಅನ್ನದಾನ ಇರ್ಬೋದು, ಪ್ರಪಂಚದಾದ್ಯಂತ ನಮ್ಮ ಮೈಸೂರು ಪ್ರಾಂತ್ಯ ಅಲ್ಲ, ಹೊರಗಡೆ ದೇಶದಲ್ಲೂ ಮೆಡಿಕಲ್ ಕಾಲೇಜುಗಳು ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜುಗಳು ಇರ್ಬೋದು, ಎಲ್ಲ ವರ್ಗದ ಜನರಿಗೆ ವಿದ್ಯಾದಾನ ಮಾಡಿದ್ದಾರೆ, ಅನ್ನದಾನ ಮಾಡಿದ್ದಾರೆ. ಅವರಿಂದ ಆ ಒಂದು ಮಠದಿಂದ ಬಂದಂಥವ್ರು ಮಹಾ ಮಹಾ ಪುರುಷರಾಗಿದ್ದಾರೆ. ಆ ಮಠದಿಂದ ಓದಿ ಅಲ್ಲಿ ಆಶ್ರಯ ಪಡೆದಂಥವ್ರು ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ.
ಸುತ್ತೂರು ಈ ಒಂದು ಜಾತ್ರಾ ಮಹೋತ್ಸವದ ಪ್ರಚಾರ ಪ್ರಚಾರಾರ್ಥವಾಗಿ ಈ ಒಂದು ವಾಹನ ಅರಸೀಕೆರೆಗೆ ಆಗಮಿಸಿದ್ದು, ಅನೇಕ ಗಣ್ಯಮಾನ್ಯರು ಇಲ್ಲಿ ನೆರೆದು ಅದಕ್ಕೆ ಶುಭವನ್ನ ಕೋರುವುದರ ಮುಖಾಂತರವಾಗಿ ಯಾವ ರೀತಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಈ ಸುತ್ತೂರು ಜಾತ್ರಾ ಮಹೋತ್ಸವ ಅನ್ನುವಂತಹದ್ದು ಹೆಸರನ್ನು ಮಾಡಿರ್ತಕ್ಕಂತಹದ್ದು ಮತ್ತು ಲಕ್ಷಾಂತರ ಭಕ್ತರು ಕೂಡ ಆ ಒಂದು ಜಾತ್ರೆಯಲ್ಲಿ ಸ್ವಯಂ ಪ್ರೇರಿತರಾಗಿ ಭಾಗವಹಿಸ್ತಕ್ಕಂತಹದ್ದು ಮತ್ತು ಆ ಮಠ ಮಾಡಿರ್ತಕ್ಕಂತಹ ಅನೇಕ ಕಾರ್ಯಗಳನ್ನ ಆ, ಅದನ್ನ ಸ್ಮರಿಸುವುದರ ಮುಖಾಂತರವಾಗಿ ಮತ್ತು ಗುರುಗಳಿಗೆ ಆ ಒಂದು ಗೌರವವನ್ನ ಸೂಚಿಸುವಂತಹ ಒಂದು ಕಾರ್ಯವನ್ನ ಮಾಡ್ತಾ ಇರೋದ್ರಿಂದ ಅಂತಹ ಒಂದು ಕಾರ್ಯಕ್ಕೆ ಇವತ್ತು ಇಲ್ಲಿ ತಾವೆಲ್ಲರ ಸೇರಿದ್ದೀರಿ ಮತ್ತು ಈ ಜಾತ್ರಾ ಮಹೋತ್ಸವ ಕ್ಕೆ ಶುಭವನ್ನು ಕೋರಿದ್ದೀರಿ ಮತ್ತು ಆ ಗುರುಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಮತ್ತು ಜಾತ್ರಾ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಲಿ ಅಂತ ತಿಳ್ಕೊಂಡು ಮನದುಂಬಿ ನಾನು ಕೂಡ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.